ಭಾರತೀಯ ಸಂಸ್ಕೃತಿ ಎಂದಾಕ್ಷಣ ಮೊದಲು ನೆನಪಾಗೋದು ಅಂದ್ರೆ ಸೀರೆ. ಮಹಿಳೆಯರ ನೆಚ್ಚಿನ ಉಡುಪುಗಳಲ್ಲಿ ಸೀರೆಗೆ ಪ್ರಮುಖ ಸ್ಥಾನ. ಆಧುನಿಕ ಮತ್ತು ನವನವೀನ ಮಾದರಿಯ ಉಡುಪುಗಳ ಮುಂದೆ ಮಗ್ಗದ ಸೀರೆಗಳು ಸೋಲುತ್ತಿದ್ದು, ಕೈಮಗ್ಗ ನೇಕಾರಿಕೆ ನಿಧಾನಕ್ಕೆ ತೆರೆಮರೆಗೆ ಸರಿಯುವ ಎಲ್ಲ ಲಕ್ಷಣಗಳು ಗೋಚರಿಸುತ್ತಿವೆ. ನೇಕಾರಿಕೆ ಈಗ ಲಾಭದಾಯಕ ಉದ್ಯಮವಾಗಿ ಉಳಿದಿಲ್ಲ. ಹೊಸದಾಗಿ ಯಾರೂ ಕೂಡ ನೇಕಾರಿಕೆ ಕಲಿಯಲು ಮನಸ್ಸು ಮಾಡ್ತಾ ಇಲ್ಲ. ಸದ್ಯ 50 ವರ್ಷ ದಾಟಿರುವ, ಹಿಂದಿನಿಂದ ನೇಕಾರಿಕೆ ನಡೆಸಿಕೊಂಡು ಬರುತ್ತಿರುವ ಬೆರಳೆಣಿಕೆಯ ಜನ ಮಾತ್ರ ಕೈಮಗ್ಗ ನೇಕಾರಿಕೆಯಲ್ಲಿ ಉಳಿದುಕೊಂಡಿದ್ದಾರೆ. ಒಂದು ಸೀರೆ ನೇಯಲು ಒಂದು ದಿನ ಸಾಕಾಗದು. ಬೆಳಿಗ್ಗೆ ಪ್ರಾರಂಭಿಸಿದ್ರೆ ಸಂಜೆ ವೇಳೆಗೆ ಕಷ್ಟಪಟ್ಟರೂ 20 ಮೀಟರ್ ಉದ್ದದ 48 ಇಂಚು ಅಗಲದ ಒಂದು ಸೀರೆ ತಯಾರಿಸಲು ಆಗೋದಿಲ್ಲ. ಒಂದು ಸೀರೆಗೆ 1300ರಿಂದ 1900ರವರೆಗೆ ದರವಿದೆ. ನೇಕಾರರು ನೇಯ್ದ ಸೀರೆಗಳನ್ನು ನೇಕಾರರ ಸೇವಾ ಸಹಕಾರಿ ಸಂಘದ ಮೂಲಕ ಮಾರಾಟ ಮಾಡಲಾಗುತ್ತೆ. ಸಂಘ ಒಂದು ಸೀರೆಗೆ ನೀಡುವ ದರ ನೇಕಾರರ ಆದಾಯವಾಗಿದ್ದು ಬದುಕಿಗೆ ಸಾಲದಾಗಿದೆ. ಇದರಿಂದಾಗಿ ಕೈಮಗ್ಗ ಉದ್ಯಮಕ್ಕೆ ಹೊಸಬರು ಬರುತ್ತಿಲ್ಲ, ಉದ್ಯಮ ವಿಸ್ತರಣೆಯಾಗ್ತಾ ಇಲ್ಲ. ಬದಲಾಗಿ ನೇಕಾರಿಕೆಯಲ್ಲಿ ತೊಡಗಿದ್ದವರೇ ನೇಕಾರಿಕೆಯಿಂದ ವಿಮುಖರಾಗ್ತಾ ಇದ್ದಾರೆ. ವಿದೇಶಿ ವಸ್ತುಗಳು, ಬಟ್ಟೆಗಳು ಸರ್ವಶ್ರೇಷ್ಠ ಎಂಬ ಭಾವನೆ ಮತ್ತು ಮಾಡರ್ನ್ ಬಟ್ಟೆಗಳ ಅತಿಯಾದ ವ್ಯಾಮೋಹ ದೇಶೀಯ ಕೈಮಗ್ಗ ನೇಕಾರಿಕೆಗೆ ಬಲು ದೊಡ್ಡ ಹೊಡೆತ ನೀಡುತ್ತಿದೆ ಎಂದರೂ ತಪ್ಪಾಗಲಾರದು. ಅಲ್ಲದೆ ಮಗ್ಗದ ಸೀರೆಯ ದರ ಕೂಡ ಮಹಿಳೆಯರನ್ನ ಈ ಸೀರೆಗಳಿಂದ ದೂರ ಸರಿಯುವಂತೆ ಮಾಡಿದೆ ಎನ್ನುವುದಂತೂ ಸುಳ್ಳಲ್ಲ. ಕೈಮಗ್ಗ ಸೀರೆಗಳ ಕಚ್ಚಾ ವಸ್ತುಗಳ ದರ ಇಳಿಸಿ ಸೀರೆಗಳ ದರವನ್ನು ಇತರ ಸೀರೆಗಳಿಗೆ ಪೈಪೋಟಿ ನೀಡುವ ಹಂತಕ್ಕೆ ತಂದು ಕೈಮಗ್ಗದ ಸೀರೆಗಳನ್ನು ಅಗ್ಗವಾಗಿಸಿದ್ರೆ ಖಂಡಿತವಾಗಿಯೂ ಕೈಮಗ್ಗದ ಸೀರೆಗಳಿಗೆ ಡಿಮ್ಯಾಂಡ್ ಹೆಚ್ಚೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಕೈಮಗ್ಗ ನೇಕಾರರಾದ ಮುಕುಂದ ಶೆಟ್ಟಿಗಾರ್ ಮತ್ತು ಲಕ್ಷ್ಮೀ ಶೆಟ್ಟಿಗಾರ್ ದಂಪತಿಗಳು ಹೇಳೋ ಪ್ರಕಾರ, ಒಂದು ಕಾಲದಲ್ಲಿ ಕೈಮಗ್ಗಕ್ಕೆ ಹೆಸರಾಗಿದ್ದ ಮಿಜಾರು ಸುತ್ತಮುತ್ತ ಸದ್ಯ 9 ಜನ ಮಾತ್ರ ನೇಕಾರರಿದ್ದಾರೆ. ಸರ್ಕಾರದಿಂದ ಯಾವುದೇ ರೀತಿಯ ಪ್ರೋತ್ಸಾಹ ಸಿಗುತ್ತಿಲ್ಲ ಎನ್ನುತ್ತಾರೆ.
ರೇಟ್ಲ ಜಾಸ್ತಿ ಆಪುಂಡು ಬೊಕ್ಕ ಮೇಯ್ಕೊಂತೆ ದುನ್ನ ಆಪುಂಡು ಬೇರೆ ದುನ್ನಾಡಲ ಒಂದು 2 ವರ್ಷ ಅವು ಒಂಜಿ ವರ್ಷ ಬತ್ತಂಡ ಒಂದೊಂದು 2-3 ವರ್ಷ ಡೈಲಿ ಬರ್ಪುಂಡು, ದಾಲ ತೊಂದರೆ ಇಜ್ಜಿ. ಪಂಡ ಜನಕಲೆಗ್ ದುನ್ನ ಆಪುಂಡು, ಮೇಯ್ಕ್ ದುನ್ನ ಆಪುಂಡು ಪಂಡ ತಪ್ಪತ್ತೆ ಅಂಚ ಮಾತ್ರ ದುನ್ನ ಆಪುಂಡು ಆತೆ. ಬೊಕ್ಕ ಸೀರೆ ಮಾತ್ರ ಒಂಜಿ ವರ್ಷ ಪರಿನ ಸೀರೆ ಅವು ಪೋಂಡಲ ವೈಲ್ದ ಮಾತ್ರ ದೆತ್ತೊಂಡ ಒಂದು 2-3 ವರ್ಷ ದಾಲ ತೊಂದರೆ ಇಜ್ಜಿ, 2 ವರ್ಷ ಡೈಲಿ ಬರ್ಪುಂಡು.
ಮದ್ಮೆ ಆಂಡ್, ಮದ್ಮೆ ಬೊಕ್ಕ ಬತ್ತುದು ಮೂಲು ಮಗ್ಗೊಡು ಕುಲ್ಲಿಯೆ ಕುಲ್ಲುದು ಕಲ್ತೆ ಆಂಡ್. ಇತ್ತೆ 45 ವರ್ಷ ಆಂಡ್ ಮಗ್ಗೊಡು ಕುಲ್ಲುದು. ಅಂಚ ಇತ್ತೆ ಮಲ್ತೊಂದುಲ್ಲೆ ಬೇಲೆ. ಅವಳ ಹೊರ ಹೊರ ಹುಷಾರು ಪೂಜಿ ಅಂಚ ತೀರ್ನಾತ್ ಮಲ್ಪು. ವಾರಗೊಂಜಿ 5 ಸೀರೆ ಡೈಲಿ ಮಲ್ಪೆ.
ಕಿನ್ನಿಗೋಳಿ ತಾಳಿಪಾಡಿ ಪ್ರಾಥಮಿಕ ನೇಕಾರರ ಸೇವಾ ಸಂಘದ ಮ್ಯಾನೇಜಿಂಗ್ ಡೈರೆಕ್ಟರ್ ಮಾಧವ ಶೆಟ್ಟಿಗಾರ್ ಅವರು, ಸರ್ಕಾರದಿಂದ ನೇರವಾಗಿ ನೇಕಾರರಿಗೆ ಯಾವುದೇ ಪ್ರೋತ್ಸಾಹಧನ ಸಿಗುತ್ತಿಲ್ಲ. ಸಹಕಾರಿ ಸಂಘ ಮಾರಾಟ ಮಾಡುವ ಸೀರೆಗೆ ನೀಡುವ 20% ರಿಯಾಯಿತಿ ದರದ ಮೊತ್ತವನ್ನು ಮಾತ್ರ ಸಂಘಕ್ಕೆ ಸರ್ಕಾರ ನೀಡುತ್ತಿದೆ ಎನ್ನುತ್ತಾರೆ.